ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಗೌಡರ ಬಗ್ಗೆ ಅಗಾಧವಾದಂತ ಗೌರವವನ್ನ ಇಟ್ಕೊಂಡಿದ್ದೇವೆ. ಅವರ ಆಡಳಿತ, ಆಡಳಿತದ ವೈಖರಿ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟವರು ನಮ್ಮ ಸರ್ಕಾರ ಇದ್ದಾಗಲೇ ಅಂತಕ್ಕಂಥದ್ದನ್ನ ಮಾಡ್ಕೋಬೇಕು, ಜ್ಞಾಪಕ. ಅದಕ್ಕೆ ಮೊದಲು ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಇತ್ತು. ನಾವು ಅದಕ್ಕೆ ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತ ಹೆಸರಿಟ್ಟದ್ದು ನಮ್ಮ ಸರ್ಕಾರ. ಇವತ್ತು ಮೂವತ್ಮೂರು ಜಯಂತಿಗಳು ಮಾಡ್ತಾ ಇದ್ದೀವಿ. ಅರ್ಧಕ್ಕಿಂತಲೂ ಹೆಚ್ಚು ಜಯಂತಿಗಳನ್ನ ಮಾಡಿದ್ದು ನಮ್ಮ ಸರ್ಕಾರ ಅಂತಕ್ಕಂಥ ಅಭಿಮಾನ ಇದೆ ನನಗೆ, ಗೌರವ ಇದೆ. ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತ್ಯೋತ್ಸವ ಮಾಡಿದವ್ರು ನಾವು, ಕೃಷ್ಣ ಜಯಂತಿ ಮಾಡಿದವ್ರು ನಾವೇ, ಮಹಾವೀರ ಜಯಂತಿ ಮಾಡಿದವ್ರು ನಾವೇ, ವಾಮನ ಜಯಂತಿ ಮಾಡಿದವ್ರು ನಾವೇ, ಎಲ್ಲ ಜಯಂತಿಗಳು ನಾವೆಲ್ಲ ಇಂಪಾರ್ಟೆಂಟ್ ಜಯಂತಿಗಳನ್ನೆಲ್ಲ ಮಾಡಿದವ್ರು ನಾವೇನೆ. ಕೆಂಪೇಗೌಡರು ಅವತ್ತು ಮಾಡಿದಂಥ ಆಡಳಿತ ಇದೆಯಲ್ಲ, ಜನಪರವಾದಂಥ ಆಡಳಿತ, ಅದಕ್ಕೋಸ್ಕರ ಅವರನ್ನ ನೆನ್ಕೋಬೇಕಾಗ್ತದೆ. ಅವರಿಂದ ಸ್ಫೂರ್ತಿಯನ್ನ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನಾವು ಎಲ್ಲ ಜಾತಿಗಳಿಗೂ ನ್ಯಾಯ ಕೊಡ್ತಕ್ಕಂಥ, ಸಾಮಾಜಿಕ ನ್ಯಾಯ ಒದಗಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಲಾಸ್ಟ್ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡೋದು ರೈಟ್ ಸೈಡ್ನಲ್ಲಿ ಈ ಕಡೆ ಈ ಕಡೆಗೆ ಅಲ್ಲಿ ಇವತ್ತು ಶಂಕುಸ್ಥಾಪನೆಯನ್ನ ಕೆಂಪೇಗೌಡ ಭವನ ಅವ್ರ ಹೆಸರಿನಲ್ಲಿ, ಈ ಭವನನ್ನು ನಾವೇ ನಿರ್ಮಾಣ ಮಾಡಿದ್ದು. ಜಗಜೀವನರಾಮ್ ಭವನ ಇದೆಯಲ್ಲ, ಈ ಭವನನು ನಾವೇ ಎರಡ್ ಸಾವಿರದ ಹದಿನೆಂಟು ಜನವರಿನಲ್ಲಿ ಇದಕ್ಕೆ ಅಡಿಗಲ್ಲು ಹಾಕಿದ್ದು, ಮತ್ತೆ ನಾನೇ ಉದ್ಘಾಟನೆ ಮಾಡಿದ್ದು. ಅದನ್ನು ನಾವು ಆದಷ್ಟು ಜಾಗ್ರತೆ ನಿರ್ಮಾಣ ಮಾಡಿ ಕೆಂಪೇಗೌಡ ಭವನವನ್ನು ಕೂಡ ನಮ್ಮ ಸರ್ಕಾರದ ಅವಧಿನಲ್ಲೇ ಉದ್ಘಾಟನೆಯನ್ನ ಮಾಡ್ತೇವೆ.
ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.